ನಮಸ್ಕಾರ.
ಸರ್ ನಮಸ್ಕಾರ, ಕಹಳೆ ನ್ಯೂಸ್ ರಾಮ್ ಭಟ್ ಅವರು
ನಮಸ್ಕಾರ, ಹೇಳಿ ಜಯನ್ ಅವರೇ, ಹೇಗಿದ್ದೀರಿ?
ಅಂತಾರೆ. ಇವಾಗ ಕಾರ್ಕಳಲ್ಲಿ, ಕಾರ್ಕಳ ಮೂಡುಬಿದಿರೆಯಲ್ಲಿ ಅನಿತಾ ಕುಮಾರ್ ಅನಿತಾ ಅಂತ ಅವಳನ್ನು ಅರೆಸ್ಟ್ ಮಾಡಿದ ನ್ಯೂಸ್ ಮಾಡಿದಿರಿ.
ಆ, ಗೊತ್ತಿಲ್ಲ ಸರ್, ನಾನು ನೋಡ್ಲಿಲ್ಲ.
ಯಾರು ಮಾಡಿರೋದು ಫಸ್ಟ್ ಅವರಿಗೆ ಕೇಳಿ, ಇಲ್ಲ ಅವರೆಲ್ಲ ಆ ಯಾರು ನ್ಯೂಸ್ ಮಾಡಿದ್ರೆ ಅವ್ರ ನಂಬರ್ ಕೊಡಿ, ನಾನೀಗ ಫೋನ್ ಮಾಡ್ತೀನಿ ನಿಮಗೆ.
ಆ, ಗೊತ್
ಸ್ಟೇಷನಲ್ಲಿ ಸ್ಟೇಟ್ಮೆಂಟ್ ತಗೊಳ್ತಾ ಇದ್ದಾರೆ, ತಗೊಳ್ತಾ ಇರುವಾಗ ಆ ಬಂಧನ ಆಗಿದೆ ಅಂತ ದೀಪು ಶೆಟ್ಟಿ, ದೀಪು ಶೆಟ್ಟಿನ ಬಡ್ಡಿ ಮಗ ಅವ ಫೇಸ್ಬುಕ್ ಅಲ್ಲಿ ಹಾಕಿದ್ದಾನೆ, ನಿಮ್ಮ ಕಹಳೆ ನ್ಯೂಸ್ ಅಲ್ಲಿ ಹಾಕಿದ್ದಾರೆ.
ಗೊತ್ತಿಲ್ಲ.
ಇದು ಏನು ಅರ್ಥ ಏನು ಹೇಳಿ ಸರ್? ಸಮಾಜದಲ್ಲಿ ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಮಾಡ್ತಾ ಇರೋದಾ, ಅದ ಕೆದಕಲಿಕ್ಕೆ ಮಾಡ್ತಾ ಇರೋದಾ?
ಇಲ್ಲ.
ಅದು ಫಸ್ಟ್ ಹೇಳಿ ನೀವು.
ನೋಡಿ ನೋಡಿ ಒಂದು ನಿಮಿಷ ಜಯನ್ ಅವರೇ.
ಕೇಳಿ, ಅದು ಯಾರಂತ ಕೇಳಿ ಫಸ್ಟ್. ಇಲ್ಲಿ ತಮ್ಮ ನ್ಯೂಸು, ಅದಕ್ಕೆ ನಿಮಗೆ ನೇರವಾಗಿ ನಿಮಗೆ ಕೇಳಿದೆ ನಾನು.
ಅಲ್ಲ ಅಲ್ಲ ನೋಡಿ, ನನ್ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಇಲ್ಲ ಸರ್, ನಿಮ್ಮ ಹತ್ರ ಕೇಳದೆ ಮಾಡ್ಲಿಕ್ಕಿಲ್ಲ ಹಂಡ್ರೆಡ್ ಪರ್ಸೆಂಟ್.
ನೋಡಿ ಇಲ್ಲಿ ಕೇಳಿ,
ಅದಕ್ಕೆ ನಿಮಗೆ ನೇರವಾಗಿ ನೀವು ಅದರ ಓನರು ಹೇಳಿ ಸರ್.
ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಓನರ್ ಹೌದನ್ನ ಇಲ್ಲಿ ಕೇಳಿ, ಎಂತ ಗೊತ್ತುಂಟಾ?
ಹಾ
ಈಗ ನ್ಯೂಸ್ ಒಂದು ನಿಮಿಷ ನಾನು ನೋಡ್ತೇನೆ, ಒಂದು ನಿಮಿಷ ಹಾಗೆ ಇರಿ, ಲೈನ್ ಅಲ್ಲೇ ಇರಿ, ನಾನು ನೋಡ್ತಾ ಇದ್ದೇನೆ.
ನೋಡಿ ಸರ್, ಈ ಲೈನ್ ಲೈನಲ್ಲಿ ಇರ್ತೀನಿ ನೋಡಿ.
ಆ, ಇರಿ ಒಂದು ನಿಮಿಷ. ಆ ಇದು ಯಾವುದು ಧರ್ಮಸ್ಥಳದ ವಿರುದ್ಧ ಶಾಂತಿ, ಆ ಇದು ಕೇಸು. ಓಕೆ ಓಕೆ, ಅನಿತಾ ಕಾಸರಗೋಡು ಮೂಡಬಿದ್ರೆಯಲ್ಲಿ ಏನಂತ ಬಂದಿದೆ?
ಹೌದು,
ಒಂದು ನಿಮಿಷ. ಮೂಡಬಿದ್ರೆ ಶಾಂತಿ ಕದಡುವ ರವಾನೆ, ಓಕೆ, ದೂರಿನ ಆಧಾರದಲ್ಲಿ ಅನಿತಾ ಕಾಸರಗೋಡು ಅಲಿಯಾಸ್ ಅಂಬಿಕಾ ಸಮರಾಳ ವಿರುದ್ಧ ಕುರಿತು ಯಾವುದೇ ಮಾಹಿತಿ ಇಲ್ಲದೆ ಬೆಂಗಳೂರಿನ ಇದು ಇವರಲ್ಲ, ಯಾರು ಯಾರು ಸಿದ್ದಪ್ಪ ನರವೂರ ಪೊಲೀಸ್ ಅಧಿಕಾರಿ ಅವರು. ಇದು ಇದು ಬೆಂಗಳೂರಿಂದ ಆಗಿರುತ್ತೆ ಸರ್. ಬೆಂಗಳೂರು ರಿಪೋರ್ಟ್ ಹಾಕಿ
ಯಾರು ಯಾವ ಕಹಳೆ ನ್ಯೂಸ್ ಬೆಂಗಳೂರಲ್ಲ?
ಬೆಂಗಳೂರು ರಿಪೋರ್ಟ್ ಹಾಕಿರ್ತಾರೆ ಸರ್. ಇದು ಬೆಂಗಳೂರಿಂದ, ಅದು ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಮಾಡಿರೋದು ಹಾಕಿದ್ದಾರೆ ಸರ್.
ಅಲ್ಲ, ಅದಲ್ಲ ಅದಲ್ಲ ನಾನು ಕೇಳಿರೋದು. ಕಹಳೆ ನ್ಯೂಸ್ ತಮ್ಮದ ಬೇರೆಯವ್ರದ್ದು ಇದೆಯಾ?
ಇಲ್ಲ, ನಮ್ದೇ ಇದೆ ಸರ್.
ಅವಾಗ ಅದನ್ನು ಯಾವ್ದು ಹಾಕಿರುವಾಗ?
ಬೆಂಗಳೂರು ರಿಪೋರ್ಟರ್ಸ್ ಹಾಕಿರ್ತಾರೆ ಸರ್. ಬೆಂಗಳೂರು ನೋಡಿ, ನಾನು ನನ್ನ ಹತ್ರ ಕೇಳಿ, ಬೆಂಗಳೂರು ರಿಪೋರ್ಟ್ ಹಾಕಿರ್ತಾರೆ.
ಸರಿ ಸರ್, ಇವಾಗ ಅಲ್ಲಿ ಸ್ಟೇಟ್ಮೆಂಟು ಅಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಇರುವಾಗ ಬಂಧನ ಆಗಿದೆ ಅಂತೆಲ್ಲ ಹೇಳಿದ್ರೆ ಏನು ಸರ್?
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲ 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 ನೋಡಿ ಸರ್, ಇಲ್ಲ ಸರ್, ಇದು ಹೈಕೋರ್ಟ್ ಅಲ್ಲಿ ಬಂಧನ ಆಗಿದೆ ಅಂತ ಹೇಳಿ ಅವ್ರು I A ಹಾಕಿದ್ದಾರೆ. ಯಾರು, ಏನ್ ಅವ್ರ ಹೆಸರು, ಯಾರಿದ್ದಾರೆ, ಸಿದ್ದಪ್ಪ ಅಂತ ಹೇಳಿ ಪೊಲೀಸ್ ಯಾರಿದ್ದಾರೆ ಅಲ್ಲಿ ಎಸ್ ಐ ಯಾರಿದ್ದಾರೆ, ಅವರು ಇವತ್ತು ಹೈಕೋರ್ಟ್ ಅಲ್ಲಿ ಹಾಜರಾಗಿ ಜಡ್ಜ್ ಮುಂದೆ ಸ್ಟೇಟ್ಮೆಂಟ್ ಮಾಡಿರೋದನ್ನ ನ್ಯೂಸ್ ಮಾಡಿರೋ ಸರ್. ಅದು ಯಾರು ಎಲ್ಲೋ ಹೌದಪ್ಪ, ಜಡ್ಜ್ ಮುಂದೆ ಹೇಳಿರೋದು ಅವರು.
ಸ್ಟೇಟ್ಮೆಂಟ್ ಮಾಡಿರೋದಲ್ಲ,
ನನ್ನ ನನ್ನ ಮುಂದೆ ಹೇಳಿದಾರೆ ಓಪನ್ ಕೋರ್ಟ್ ಅಲ್ಲಿ.
ಯಾವ ಬಂದ್ ಅಲ್ಲ ಬಂಧಿಸಿಲ್ಲಲ್ಲ ಸರ್, ಇವರ ಸ್ಟೇಟ್ಮೆಂಟ್ ಹೋಗೋರಿಗೆ ಇವರಿಗೆ ಹೋಗಿರೋದು.
ಬಂಧಿಸಿ ಇಲ್ಲಪ್ಪ, ಬಂಧಿಸಿದೇವೆ ಅಂತ ಹೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅವರು. ಎಲ್ಲಿ ಯಾರು ಇಲ್ಲ ಅಂತ ಹೇಳಿದ್ದು? ನಾನು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ ಸರ್.
ಕೋರ್ಟಿಗೆ ಸ್ಟೇಟ್ಮೆಂಟ್ ಮಾಡಿದಾರಾ?
ನಾನು ಕೊಡ್ತೇನೆ ನಿಮ್ಗೆ ಅದರ ವಿಡಿಯೋ.
ಕಳಿಸಿ ಸರ್, ದಾಖಲೆ ಕಳಿಸಿ ಸರ್.
ನಮ್ಮಲ್ಲಿ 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 ನ್ಯೂಸ್ ಬಂದಿದೆ ಅಂತ ಹೇಳಿದ್ರೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇಲ್ಲದೆ ಬರುದಿಲ್ಲ ಜಯನ್ ಅವರೇ, ನಿಮಗೂ ಗೊತ್ತು.
ಸರಿ, ಕಳಿಸಿ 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 ಸರ್. ಅದು
ಈಗ ಈಗ ಅಲ್ಲ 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 ಈಗ ನೋಡಿ ಜಯನ್ ಅವರೇ, ಈಗ ನಿಮ್ಮ ಹೋರಾಟಗಳಲ್ಲಿ ನಿಮ್ದು ನಿಮ್ದು ಎಲ್ಲ ಬಂದಿದೆ ಇಲ್ವಾ ಹೇಳಿ ನೀವು?
ಅಲ್ಲ ಸರ್, ಹೌದು ಸರ್, ನಾನು ಕೇಳ್ತಾ ಇರೋದು ಹೌದು ಸರ್, ಬರ್ತದೆ ಇಲ್ಲ ಅಂತ ಹೇಳಲ್ಲ ನಾನು, ಹಂಡ್ರೆಡ್ ಪರ್ಸೆಂಟು
ಬಂದಿದೆ ಇಲ್ವಾ? ನಿಮ್ದು ನಿಮ್ಮ ನಾಲ್ಕಲ್ಲಿ ಇಲ್ವಾ ಹೇಳಿ? ನಿಮ್ದು ನೋಡಿ, ನಿಮ್ದು ನೋಡಿ, ನೀವು ಅಲ್ಲಿ ನೀವು ಅಲ್ಲಿ ನೀವು ಅಲ್ಲಿ ನೋಡಿ, ನೀವು ನೀವು ಯಾವ್ದ್ರದ್ದು ಅಲ್ಲಿ ಇದ್ರದ್ದು ಮಾಡಿದ್ದೀರಿ, ಯಾವ್ದ್ರದ್ದು
ಸರ್. ಹೌದು ಸರ್, ನಾನು ಅಲ್ಲ ಸರ್, ನಾನು ಒಪ್ಕೊಳ್ತೀನಿ ಸರ್, ಮಾಡ್ತೇನೆ ಸರ್.
ಎಷ್ಟೋ ಹೋರಾಟಗಳನ್ನು ಮಾಡಿದ್ದೀರಿ. ಆಗ ನಾವು ಖಚಿತ ಮಾಹಿತಿ ಇಲ್ಲದೆ ಯಾವುದೇ ನ್ಯೂಸ್ಗಳು ನಮ್ಮಲ್ಲಿ ಬರುದಿಲ್ಲ.
ಹೌದು ಸರ್, ನಾನು ಇವಾಗ ನೇರವಾಗಿ ಕೇಳ, ಅವರು ಇವಾಗ ಬಂಧಿಸಿ ಹೋಗಿರೋದಲ್ಲ, ಪೊಲೀಸರು ಬಂಧಿಸಿಲ್ಲ.
ಅಲ್ಲ ಅಲ್ಲ ಅದು ನನಗೆ
ನನ್ನ ಹತ್ರ ಕೇಳಿ, ನಾನು ಠಾಣೆಗೆ ಹೋಗುವ, ನನಗೆ ಕಾರ್ಯ ಮಾಡಿ ಅಂತ ಹೇಳಿ ಠಾಣೆಗೆ ಹೋಗಿ ಅಲ್ಲಿ ಕೂತಿದ್ದಾರೆ. ಆವಾಗ ನಾನು ಲೈನಲ್ಲಿ ಮಾತಾಡ್ತಲೇ ಇದ್ದೀನಿ. ಮತ್ತೆ ಯಾವ ತರ ಬಂಧಿಸುದಂತೆ ಹೇಗುದು ಹೆಂಗೆ ಸರ್?
ಗೊತ್ತಿಲ್ಲ ಗೊತ್ತಿಲ್ಲ
ಯಾರು ಸರ್ ಅದು ಮಾಡ್ತಾ ಇರೋದು?
ಗೊತ್ತಿಲ್ಲ. ನಾವು ಕೋರ್ಟಿಗೆ ಕೋರ್ಟಿಗೆ ಏನು ಸ್ಟೇಟ್ಮೆಂಟ್ ಮಾಡಿದಾರ ಅದು ನಮ್ಮಲ್ಲಿ ಬರ್ತದೆ ಸರ್.
ಆ ಅವರು ಬಂಧಿಸಿದ್ರೆ ಬಂಧಿಸಬೇಕಲ್ಲ, ಕರ್ಕೊಂಡು ಹೋಗ್ಬೇಕಲ್ಲ. ಈ ಸ್ಟೇಟ್ಮೆಂಟ್ ಹೋಗ್ಲಿ, ಕರೆಗೆ ಸ್ಟೇಷನ್ಗೆ ಹೋದ್ರೆ ಬಂಧಿಸಿದಂತ ಕೊಟ್ರೆ ಏನು ಸರ್?
ಅದು ಅದು ಗೊತ್ತಿಲ್ಲ ಸರ್.
ಕಾನೂನು ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಸರ್ ಇವಾಗ?
ಇಲ್ಲ, ಅದು ಗೊತ್ತಿಲ್ಲ ಸರ್. ಅವ್ರು ಕೋರ್ಟಿಗೆ ಅವರು ನೋಡಿ, ಅವರ ಪೊಲೀಸ್ನವರು ಕೋರ್ಟಿಗೆ ಏನು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅದು ನಮ್ಮಲ್ಲಿ ನ್ಯೂಸ್ ಬಂದಿದೆ.
ಆ
ಕೋರ್ಟಿಗೆ ಅವರು ಬಂಧಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ, ಬಂಧಿಸಿದ್ದಾರೆ ಅಂತ ನಮ್ಮಲ್ಲಿ ಬಂದಿದೆ.
ಅವ್ರ ಪೊಲೀಸರು ಪೊಲೀಸರು ರಿಪೋರ್ಟ್ ರಿಪೋರ್ಟ್ ಕೊಟ್ಟಿರೋದು ಯಾವುದು? ಮೊನ್ನೆ ಬಂದು ಲೆಟರ್ ಕೊಟ್ಟಿರೋದು ಬೇರೆ, ಇನ್ನೊಂದು ಎಫ್ I R number ಈಗ ಕೊಟ್ಟಿರೋದು. ಇವರ ಎಫ್ I R number ಇನ್ನೊಂದಿದೆ.
ಅದು
ಅತ್ಯಾಚಾರ ಅಂತ ಪ್ರಕರಣದಲ್ಲಿ ಯಾವುದು ಬೇರೆಯವರ ಯಾರು ಸರದು ಎಫ್ I R copy ಇನ್ನೊಂದು ಅದರದ ದಾಖಲೆ ಅಂತಂದು ಇಲ್ಲಿ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ.
ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ಸರ್ ನನಗೆ, ಅದು ನನಗೆ ಗೊತ್ತಿಲ್ಲ ಸರ್.
ಇದು ಏನು ಸರ್? ಇವಾಗ ಪೊಲೀಸರು ರಕ್ಷಣೆ ಮಾಡ್ಲಿಕ್ಕೋಸ್ಕರ ಮಾಡ್ತಾ ಇರೋದಾ ಸರ್?
ಅದು ಸರ್ ಅದು ಅದು ನನಗೆ ಗೊತ್ತಿಲ್ಲ. ನೀವು ಅದು ಪೊಲೀಸ್ ಹತ್ರ ಮಾತಾಡಿ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಸರ್.
ಅವರು ಪೊಲೀಸರು ಕಳಿಸೋ ರಿಪೋರ್ಟ್ ಕಳಿಸಿದ ಏನಿಲ್ಲ, ಪೊಲೀಸರು ಕಳಿಸೋ ರಿಪೋರ್ಟ್ ಕಳಿಸಿದ.
ಅದು ಕೋರ್ಟಿಗೆ ಕೋರ್ಟಿಗೆ ಅವರು
ಅವರ ಕೋರ್ಟಿಗೆ ಮಂಗ ಮಾಡಬಾರ್ದಲ್ಲ, ಕೋರ್ಟಿಗೆ ಮಂಗ ಮಾಡಬಾರ್ದಲ್ಲ ಇವರು ಹೋಗಿ.
ನೋಡಿ, ಕೋರ್ಟಿಗೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನ ನಾವು ನ್ಯೂಸ್ ಮಾಡಿದ್ದೇವೆ ಸರ್.
ಅದು ಕೋರ್ಟಿಗೆ ಹೋಗಿ ಮಂಗ ಮಾಡಬಾರ್ದಲ್ಲ ಇವರು.
ನಮ್ದು ನೋಡಿ, ನಮ್ದು ಏನಿದೆ ನಮ್ದು ಏನಿದೆ ಕೆಲಸ, ಏನು ಏನು ವರದಿಗಳು ಬರ್ತದೆ, ಏನು ನ್ಯೂಸ್ಗಳು ಬರ್ತದೆ, ಅದನ್ನು ಜನರಿಗೆ ತಿಳಿಸುದು ನಮ್ಮ ಕೆಲಸ ಸರ್.
ಆ
ಈಗ ಬಂಧನ ಆಗಿಲ್ಲ, ಈಗ ನೋಡಿ, ಈಗ ನೀವು
ಹಂಡ್ರೆಡ್ ಪರ್ಸೆಂಟ್ ಹೌದು, ಹಂಡ್ರೆಡ್ ಪರ್ಸೆಂಟ್. ಆ ದೀಪಂಪ ಒಬ್ಬ ಇದ್ದಾನೆ, ನಿಮ್ಮ ಏನೋ ನ್ಯೂಸ್ ಬಂದ್ರೆ ಅದಕ್ಕೆ ನಾಲ್ಕು ಪಟ್ಟು ಬರೆದು ಬಿಟ್ಟು ಅವ ಆಗ್ತಾ ಇದ್ದಾನೆ. ಅವ ಮನುಷ್ಯ ಜಾತಿನ ಅವ ಅವ.
ಅದು ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್ ನಂಗೆ ಯಾರಂತ ಕೇಸ್
ಆ ಮೊನ್ನೆ ನೋಡಿ, ಆ ಗಿರೀಶ್ ಮಠನ ಮಕ್ಕಳ ಮಕ್ಕಳು ಇಬ್ಬರ ಮಕ್ಕಳದಾಕಿ ಅದನ್ನು ಮಾತ್ರ ಯಾವ ರೀತಿಯಲ್ಲಿ ಅವರು ಶಿಕ್ಷೆ ಕೊಡ್ತೇವೆ ನೋಡಿ ಸರ್.
ಗೊತ್ತಿಲ್ಲ ಸರ್, ನನಗೆ ಅದೆಲ್ಲ ಗೊತ್ತಿಲ್ಲ ಸರ್.
ನಾವು ನಾನು ಆ ಮಕ್ಕಳದ ಇಬ್ಬರು ಹಾಕಿದ್ರಲ್ಲ, ಬಿಡಲ್ಲ ಸರ್.
ನನಗೆ ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ ಸರ್, ನನಗೆ ನನಗೆ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್ ನಂಗೆ.
ನೀವೇನ್ ನಾನು ನೋಡ್ತೀನಿ, ನಾನು ಹೇಳ್ತೀನಿ ಸರ್, ಆ ದೀಪ ಅಂತಿದ್ದಾನಲ್ಲ, ಆ ಬಡ್ಡಿ ಮಗನೇ ಕೆಣಕ್ತಾ ಇರೋದು.
ಅಲ್ಲ, ನಾನು ಹೇಳೋದು ಏನ್ ಗೊತ್ತಾ ಸರ್, ನಾನ್ ನೋಡಿ ನಾನೇ ನಾವು ಅದ್ರಲ್ಲೆಲ್ಲ ಇಲ್ಲ ಸರ್.
ಆ
ಯಾರು ಏನ್ ಮಾಡ್ತಾರೆ ಮಾಡ್ಕೊಳ್ತಾರೆ ನೋಡಿ, ನಾವು ದೇವರ ಮೇಲೆ ವಿಶ್ವಾಸ ಇಟ್ಟು ಬದುಕುದು.
ಸೌಜನ್ಯ ಅತ್ಯಾಚಾರ ನಾನು ಹೇಳ್ತೀನಿ ಸರ್, ಯಾರು ಅತ್ಯಾಚಾರ ಮಾಡುದು ಯಾರು? ಪ- ಪದ್ಮಲತಾ ನನ್ನ ಸಂಬಂಧಿ ಸರ್, ಪದ್ಮಲತಾ ನನ್ನ ಸಂಬಂಧಿ ಸರ್. ನಾನು ಹೇಳ್ತೀನಿ ಸರ್, ಯಾರು ಪದ್ಮಲತಾ ನನ್ನ ಸಂಬಂಧಿ ಸರ್.
ಯಾರು ಯಾರು ಸರ್ ಅದು ಗೊತ್ತಿಲ್ಲ ಸರ್, ನಮ್ಗೆ ಪರಿಚಯ ಇಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್.
ಪದ್ಮಲತಾ ಗೊತ್ತಾ ನಿಮಗೆ? ನಾನು ಹೇಳ್ತೀನಿ ಸರ್, ನಾನು ಬಂದ್ರೆ ನಿಮ್ಮ ಮೀಡಿಯಾ ಮುಂದೆ ನಾನು ಕೂತ್ ಹೇಳ್ತೀನಿ, ನೀವು ಕರೆಯಿರಿ, ನಾನು ಬರ್ತೀನಿ, ನಾನು ಬರ್ತೀನಿ ನಿಮ್ಮ ಮೀಡಿಯಾ ಮುಂದೆ, ನಿಮ್ಮ ಮೂಡಿ ಮೀಡಿಯಲ್ಲಿ ಕೂತ್ ಹೇಳ್ತೀನಿ.
ನಮಗೆ ಅಂತದೆಲ್ಲ ಪ್ರಕರಣಗಳು ಅಲ್ಲ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು
ಇಂಥವರು ಇಂಥ ಗಂಟೆಗೆ ಇಂಥ ಕಡೆ ಇಂಥ ಕರ್ಕೊಂಡು ಇಂಥ ಲಾಡ್ಜ್ ಕರ್ಕೊಂಡು ಹೋಗಿರೋದು ಸಾಕ್ಷಿ ಸಮೇತ ನಾನು ಹೇಳ್ತೀನಿ ಸರ್. ಕರೀರಿ ಸರ್, ಬರ್ತೀನಿ ಸರ್.
ಗೊತ್ತಿಲ್ಲ ಸರ್, ನಾವು ಅದ್ರಲ್ಲೆಲ್ಲ ಇಲ್ಲ ಸರ್.
ಆಟ ಆಡೋಣ ಸರ್, ಇನ್ನು ಅಲ್ಲ ಇನ್ನು ಆಟ ಆಡೋಣ ಸರ್.
ಲಾಡ್ಜು ಗಲಾಟೆ ಪೆಟ್ಟಲ್ಲಿ ನಾವಿಲ್ಲ ಸರ್.
ನಾನು ಸ ತಾವು ಅವತ್ತು ಹೇಳಿದ್ರಿ ಸಾಕ್ಷಿ ಸಾಕ್ಷಿ ಹಿಡ್ಕೊಂಡು ಬನ್ನಿ ಅಂತ ಹೇಳಿ, ಸಾಕ್ಷಿ ಹಿಡ್ಕೊಂಡು ಬರ್ತೀನಿ ಸರ್.
ಎಂತಿದೆ ನಮ್ದು, ಏನಿದೆ ನಮ್ದು ನ್ಯೂಸ್ ಏನಿದೆ ನಮ್ದು
ಯಾರು ಮಾಡಿರೋದು ಅಂತ ಹೇಳಿ ನೇರವಾಗಿ ಹೆಸರು ಹೇಳ್ತೀನಿ, ಎಫ್ ಆರ್ ಮಾಡಲಿ.
ಅಲ್ಲ, ನೀವು ಅದೇ ಸಾಕ್ಷಿಯನ್ನು ಕೋರ್ಟಿಗೆ ಕೊಡಿ ಅಲ್ಲ, ಅಲ್ಲಿ ಮುಗೀತಲ್ಲ ಜಯಣ್ಣ ಅವ್ರೆ.
ತಾ ಸಾಕ್ಷಿಯನ್ನು ಹಿಡ್ಕೊಂಡೇ ಬರ್ತೀನಿ ಸರ್, ನಾನು ಸಾಕ್ಷಿ ಹಿಡ್ಕೊಂಡೇ ಬರ್ತೀನಿ.
ನೀವು ನನ್ನ ಮುಂದೆ ಸಾಕ್ಷಿ ಕೊಟ್ಟು ಎಂತ ಪ್ರಯೋಜನ ಹೇಳಿ? ನೀವು ಅದನ್ನು ಕೋರ್ಟಿಗೆ ಕೊಡಿ.
ಸಾ ತಾವು ಇಲ್ಲ ಇಲ್ಲ ತಾವು ಅವತ್ತು ಹೇಳಿದ್ರಿ ಯಾವ ಥರ ಇವ ಯಾರೋ ಮ- ಮಂಗಳ ಬೋಳಂಗಾಳಿ ಬೋಳಂಗಾಳಿ ಕುಳಿಸಿ ಯಾವುದೋ ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ಅವನ ಸಾಕ್ಷಿ ಇರಲ್ಲ.
ಹಾ
ನಾನು ಪ್ರತಿಯೊಂದು ವಿಡಿಯೋ ವಾಚ್ ವಾಚ್ ಮಾಡ್ತಾ ಇದ್ರಿ, ಪ- ತಾವು ಅರ್ಥ ಮಾಡ್ಕೊಂಡಿರ್ಬೇಕು. ಆ ಅವ ಹೇಳ್ ಅಲ್ಲ ಅಲ್ಲ ಅವ ಹೇಳ್ದಾನೆ ಪುತ್ತೂರು, ಅಲ್ಲ ಒಂದು ನಿಮಿಷ, ಅವ ಎಂತ ಹೇಳ್ದ ಅವತ್ತ ಸಂತೋಷರವರು ಪುತ್ತೂರಲ್ಲಿ ಬಂದು ಯಾರನ್ನ ಅತ್ಯಾಚಾರ ಮಾಡಿ ಕೈ ಮೈಗೆ ಕೈ ಹಾಕಿ ಹೋಗಿರೋದ ದಾಖಲೆ ಎಲ್ಲ ತಾವು ಹೇಳಿಸ್ತೀರಿ.
ಕೊಡಿ ಸರ್, ವಿತ್ ಡಾಕ್ಯುಮೆಂಟ್ ಕೊಡಿ.
ತಿಮ್ಮರೋಡಿ ಅನ್ನತ ಕೇಳಿದ್ರಿ, ದಾಖಲೆ ಹಿಡ್ಕೊಂಡು ಬನ್ನಿ, ನಮಗೆ ಲೈವ್ ಆಗಿ ನಮಗೆ ಮ, ಚರ್ಚೆ ಮಾಡೋಣ ಅಂತ ಹೇಳಿ. ನಾನು ಬರ್ತೀನಿ ಸರ್, ನಾನು ಸಾಕ್ಷ್ಯನ ಹಿಡ್ಕೊಂಡು ಬರ್ತೀನಿ ಸರ್.
ಇಲ್ಲ, ಬನ್ನಿ ಸರ್, ಕೊಡ್ತೀನಿ ಸರ್. ಒಂದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇನೆ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಬನ್ನಿ ನೀವು.
ಜೀವಂತ ಸಾಕ್ಷ್ಯನ ಇಳಿಸಿ ನಿಲ್ಲಿಸ್ತೀನಿ, ಅದನ್ನು ಕೋರ್ಟ್ ತಗೊಳ್ಳಿ, ಅದೇ ಮಾಡಬೇಕು. ಹಾ, ಆದಷ್ಟು ಬೇಗ ಟೈಮ್ ಕೊಡಿ, ಬರ್ತೀನಿ ಸರ್ ನಾನು.
ಎಸ್.